ಆಸೆ ಹೇಳುವ ಆಸೆ ಹೇಳಲಾರೆ ನಾನು ತಾಳಲಾರೆ ನನ್ನ ಇನಿಯನ್. ಅಲ್ಲಲ್ಲಿ ಗಿರ್ಜಿ, ಆಗಲ್ಲಿಂದ ಒಂದ ಸಮ ಹಚ್ಚಿ ಬಿಟ್ಟಿದಿ. parakka ನಿನ್ನ ಮುಂದೆ ಹೇಳ್ಬೇಕು ಅಂತ ಹೇಳಿ ಬಂದನಿ ಅಂತ ಹೇಳಿ ನೋಡಿಲಿ, ಅದೇ ನನ್ನದು ಬಡ ಬಡ ಒದರಿ ಅತ್ತ ಎತ್ತಾಗಾರ ಹೋಗ್ ಸಾಯಿ. ನಮ್ಮ ತಾಳ್ಮೆಯನ್ನ ಚೆಕ್ ಮಾಡಕ್ ಹೋಗ್ಬೇಡ. ಆ, parakka, ಈಕಿ ನಮ್ಮ ತಾಳ್ಮೆ ಚೆಕ್ ಮಾಡಕತ್ತಾಳ. ಈಕಿ ಹಿಂಗ ಹೇಳಿ ಹೇಳು ಅಂತಂದ್ರೆ ಹೇಳಂಗಿಲ್ಲ ಈಕಿ. ಒಂದು ಕೆಲಸ ಮಾಡೋಣ ನಾವು, ಆ ಊರ್ ಮುಂದೆ ಶೆಟ್ರ ಬಾವಿ ಐತ್ ನೋಡು, ಆ, ಆ ಬಾವ್ಯಾಗ ಒಯ್ದು ಈಕೆನ ಹಾಕೋನು. ಆಕಿ ಯಾವಾಗ ವಿಷಯ ಹೇಳ್ತಾಳ ಆಮೇಲೆ ಆಕಿನ ಬಾವಿಯಿಂದ ಹೊರ ತೆಗ್ಯಾನ. ಈಕಿ ಇಲ್ಲ ಅಂತಂದ್ರೆ ನಮ್ಗೆ ಹಿಂಗ ಟಂಕ ಟಂಗಿ ಹಚ್ಕೊಂಡು ಇಲ್ಲೇ ನಿಲ್ತಾಳ. ಅಲ್ಲಿ ಮಲ್ಲಿ, ನನ್ನ ಒಯ್ದು ಆ ಶೆಟ್ರ ಬಾವ್ಯಾಗ ಹಾಕಿಯಾ? ನಿನಗೆ ಹೇಳಕ್ಕೆ ಯಾವ್ದು ಬೇರೆ ಜಾಗನ ಸಾಲಿಲ್ಲ ಏನು? ಆ ನೋಡಿ, ಆ ಶೆಟ್ರ ಬಾವ್ಯಾಗ ನನ್ನ ಒಯ್ದು ಹಾಕಿದಿ ಅಂತಂದ್ರ ಮೊದಲ ಆ ಶೆಟ್ರ ಬಾವಿಗೆ ಪ್ರೇಮಮ್ಮ ಬಿದ್ದು ದೆವ್ವ ದೆವ್ವ ಆಗ್ಯಾಳ. ಆ ಪ್ರೇಮ ಪ್ರೇಮಮ್ಮನ ಜೊತೆಗೆ ನಾ ಶೆಟ್ರ ಬಾವ್ಯಾಗ ಕುತ್ಕೊಂಡು ಏನು ಮಾತಾಡ್ಕೊಂತ ಕುಂದ್ರಲಿ ಅಲ್ಲಿ? ನೋಡಿ ನೋಡಿ, ನೀನು ಹಿಂಗ ಅಸಹ್ಯ ಮಾಡಿ ನನಗೆ ಹಿಂಗೆ ಅಪಶಕನ ಬಯಸ್ತಿ ಅನ್ನೋದಾಗಿತ್ತಂತಂದ್ರೆ ನಾನು ಆಗಲೇನೆ ವಿಷಯ ಹೇಳ್ಬಿಡ್ತಿದ್ದೆ. ಹ್ಮ್, parakka ನೋಡಿಲಿ, ನಾ ಎಷ್ಟು ಖುಷಿಲಿಂದ ನಿನಗೆ ವಿಷಯ ಹೇಳಕ್ ಬಂದಿದ್ದೆ. ಈ ಮಲ್ಲಿ ನೋಡು ಅರಿಷ್ಟ ಬಾಯಿ ಹಾಕಕತ್ತಾಳ. ಮೊದಲು ಈ ಮಲ್ಲಿನ ಆ ಕಡೆ ಕಳ್ಸು, ನಾನೆಲ್ಲ ನಿನಗೆ ಆ ವಿಷಯ ಹೇಳಬೇಕು. ಆ ವಿಷಯ ಹೇಳಿದೆ ಅಂತಂದ್ರೆ ನೀನು ಭಾಳ ಖುಷಿ ಪಡ್ತಿದ್ದಿ. ಹ್ಮ್, ಕಳಿಸಿ ಈಕಿನ ಮೊದಲು ಆ ಕಡೆ ಕಳಿಸಿ ಹೇಳ್ತಾನೆ. ಅಯ್ಯ ಗಿರ್ಜಿ, ನೀ ಬಂದು parakka ಖುಷಿ ವಿಚಾರ ಹೇಳ್ತಿ ಅನ್ನೋದು ನನ್ನ ಕನಸ್ನಾಗ ಬಂದಿತ್ತಂತ ಮಾಡಿ ಏನು? ಅಷ್ಟಕ್ಕೂ ನೀನು ಖುಷಿ ವಿಚಾರ ಕೇಳಾಕ ನಾ ಏನಿಲ್ಲ ತುದಿಗಾಲ ಮೇಲೆ ನಿಂತಿಲ್ಲ. ಆ, ನಾನು parakka ನ ಹತ್ರ ಒಂದಿಟ್ಟು ಏನೋ ಕೆಲಸ ಇತ್ತು ಅದಕ್ಕಂತ ಹೇಳಿ ಬಂದಿದ್ದೆ. ನೀನು ಅಷ್ಟೊಳಗ parakka ಹೇಳಾಕತ್ತಿದ್ದಿ, ಅದಕ್ಕೆ ನಾ ಸುಮ್ಮನೆ ನಿಂತು ಕೇಳಿಸ್ಕೊಳಕತ್ತಿದ್ದೆ. ಆ, ಅಯ್ಯ parakka, ಆ, ನೋಡಿಲಿ ನನ್ನ ಗಂಡಗ ಅಗಸಿ ಹಿಂಡಿ ತಿನ್ನಂಗಾಗಿತ್ತ, ಅದನ್ನ ಹೆಂಗೆ ಮಾಡೋದು ಅಂತ ಹೇಳಿ ನೀನು ಕೇಳಾಕ ಬಂದಿದ್ದೇವ. ಆತಾತು, ಮೊದಲ ಈಕಿದ ಮುಗಿಸ್ಕೊಂಡು ಈಕಿನ ಕಳಿಸು. ಆ, ನಾ ಆಮೇಲೆ ಬಂದು ಅಗಸಿ ಹಿಂಡಿ ಹೆಂಗೆ ಮಾಡೋದು ಅಂತ ಹೇಳಿ ಕೇಳ್ಕೊಂಡು ಹೊಕ್ಕನಿ. ಆ, ನಾ ಬರ್ತಂತವ parakka ಇನ್ನು. ಹೇ ನಿಮ್ಮ ನಿಮ್ಮ ಏನವ ಯವ್ವ ನೀವು ಗಿರ್ಜಕ್ಕ ಮಲ್ಲಕ್ಕ ನೋಡ್ರಿಲ್ಲಿ, ಒಂದ ಓಣ್ಯನ್ನ ರಾಗಿ ಅಕ್ಕ ತಂಗಿ ಇದ್ದಂಗಿರ್ಬೇಕು. ಅದನ್ ಬಿಟ್ಟು ಹಾವು ಮುಗಿಸಿ ಹೆಂಗ್ ಹೊಡೆದೇ ಇರ್ತಿರಲ್ಲ. ಹೇ ನಿಮ್ಮ ನಿಮ್ಮ ಬುದ್ಧಿಯಲ್ಲಿ ಇಟ್ಟಿರೇನ. ಹೋಲ್ ಬಿಡು. ಆ, ಅಲ್ಲ ಮಲ್ಲವ್ವ ನೋಡಿಲಿ, ಆ ಗಿರ್ಜವ್ವ ಏನೇ ಹೇಳಾಕಂತ ಹೇಳಿ ಆ, ಬಂದಾಳ. ಅದನ್ನ ಕೇಳಿ ನಿನಗೆ ಒಂದು ಫೋನ್ ಹೊಡಿತೇನಂತ, ಆ, ನೀನು ಬಂದ್ಬಿಡುವಂತೆ ಅಂತ. ಅವಾಗ ಅಗಸಿ ಹಿಂಡಿ ಹೆಂಗೆ ಮಾಡೋದು ಅಂತ ಹೇಳಿ ಬರೀ ಹೇಳ್ಕೊಡೋದಷ್ಟೇ ಅಲ್ಲ, ಆ, ನಿಂಗೆ ತೋರ್ಸೇ ಬಿಡ್ತಾನಂತ. ಹ್ಮ್, ಈಗ ಮತ್ತು ಅಯ್ಯ parakka, ಗೊತ್ತಾತ್ ಬಿಡವ. ನನಗಿಂತ ಹೆಚ್ಚು ಜೀವ ಗಿರ್ಜಕ್ಕನ ಮೇಲೆ ಅದೀದಿ. ಆ, ಇದು ಚಲೋ ಅಲ್ಲ ನೋಡು, ಒಂದ ಓಣಿ ಅನ್ನರು ಅಂತ ಹೇಳ್ತಿದ್ದಿ, ಒಂದ್ ಕಣ್ಣಿಗೆ ಸುಣ್ಣ ಒಂದ್ ಕಣ್ಣಿಗೆ ಬೆಣ್ಣಿ. ಇರ್ಲಿ ತಗೋ, ಮತ್ತೇನ್ ಮಾಡೋದು, ಎಷ್ಟಾದ್ರೂ ನೀವಿಬ್ರು ಜೀವದ ಗೆಳತಾರಲ್ಲ, ಮಾತಾಡ್ ಮಾತಾಡ್ರಿ. ಆ, ನನಗೆ ಅಗಸಿ ಹಿಂಡಿ ಕೇಳಾಕಂತ ಬಂದಿದ್ದೆ. ಆ, ನೋಡ್ತಾನೆ ತಗೋ, ಸಂಜೆ ಕಡೆ ಬರೋದಾದ್ರ ಬರ್ತಾನೆ, ಇಲ್ಲ ಅಂತಂದ್ರೆ ಆ, ಹಿಂಗ ಹಾದಿ ಮೇಲೆ ಹೋಗ್ತಿರ್ತಾನಲ್ಲ, ಆ, ಅಲ್ಲೇ ನಮ್ಮ ಶಾರಕ್ಕನ್ನ ಕೇಳಿ ಹೋಗ್ಬಿಡ್ತಾನೆ. ಆಕಿನೂ ಅಗಸಿ ಹಿಂಡಿ ಚಲೋನ ಹಾಕ್ತಾಳ. ಮೊನ್ನೆ ಅಕ್ಕಿ ಹಾಕಿ ಕೊಟ್ಟಿದ್ ನೋಡೇ ನನ್ನ ಗಂಡಗ ಇಷ್ಟ ಆಗಿತ್ತು, ಅದಕ್ಕೆ ಅಗಸಿ ಹಿಂಡಿ ಹಾಕಕ್ಕಂತ ಹೇಳಿ ಹೆಂಗೆ ಮಾಡೋದಂತ ಹೇಳಿ ನಿನ್ ಕಡೆ ಕೇಳಾಕ್ ಬಂದಿದ್ದೆ. ಇರ್ಲಿ ತಗೋ, ನೀವಿಬ್ರು ಮಾತಾಡ್ರಿ. ಆ, ನಾ ಏನ್ ಬರ್ತಾನವ.
ಅಲ್ಲ ಮಲ್ಲವ್ವ, ಅಷ್ಟಕ್ಕ ಏ ಏ ಹೊಂಟ ಬಿಟ್ಟಲ್ಲ, ಬಾರ ಏ ಮಲ್ಲವ್ವ. ಏ parakka, ಹೋದ್ರ ಹೋಗಲ್ದಾಕ್ ಬಿಡಿವ, ಅದನ್ನ ತಗೊಂಡಾರ ಏನು ಮಾಡೋದು? ನಾನು ಅದು ಇದ್ದಿದ್ದಕ್ಕೆ ನಿನಗೆ ವಿಷಯ ಜಲ್ದಿ ಜಲ್ದಿ ಹೇಳಕ್ಕಾಗಲಿಲ್ಲ. ಮತ್ತು parakka, ಮತ್ತು ಅದು ಮತ್ತು ನಂಗೆ ನಂಗೆ ಮಣ್ಣು ತಿನ್ನಂಗಾಗೈತೆ ನೋಡ. ಮಣ್ಣ ಮಣ್ಣು ತಿನ್ನಂಗಾಗೈತೆ? ಲೇ ಗಿರ್ಜಿ, ಈಗರ ಸುದ್ದಿದ್ದೆಲ್ಲ ಆಕಿ ಜೊತೆ ಜಗಳ ಮಾಡ ಮುಂದರ ಎಷ್ಟು ಇದರಿಂದ ಮಾತಾಡಕತ್ತಿದ್ದಿ, ತಲೆಗಿಲಿ ಕೆಟ್ಟತೆ ಏನ? ನೀನು ವೈದ್ಯ ಧಾರವಾಡ ಆಸ್ಪತ್ರೆಗೆ ಏನಾರು ಸೇರಿಸ್ಬರ್ಬೇಕು ಏನ ನಾನು? ಅಲ್ಲ, ಮಣ್ಣು ತಿನ್ನಂಗಾಗೈತಿ ಅಂತೀಯಲ್ಲ, ಏ ಅಯ್ಯವ್ವ, ಎಲ್ಲಾರ ಸತ್ತಿಂದ ಮಣ್ಣು ಹಾಕೋದೈತಿ ಐತಿ, ಈಗೇನು ನಿನಗ ಮಣ್ಣು ತಿನ್ನಂಗಾಗೈತಿ? ಅಷ್ಟಕ್ಕೂ ತಿನ್ನಂಗಾದ್ರ ಅಥವಾ ಇಲ್ಲೇ ಒಂದು ತೆಕ್ಕಿ ಐತಿ ನೋಡಿಯವ, ಏಟ್ ಬೇಕಾಡ್ ತಿನ್ನು. ಅಲ್ಲ parakka, ನಾ ಏನು ಹೇಳಿ ನಿಂತ ಹೇಳಿ ನಿಂಗೆ ಅರ್ಥನ ಆಗಲಿಲ್ಲ. ಮಣ್ಣು ತಿನ್ನಂಗೆ ಆಗೈತಿ ಅಂತಂದ್ರ ಇಲ್ಲೇ ಐತಿ ತಿನ್ನಂತೀಯಲ್ಲ, ಅದು ಹಂಗಲ್ಲ parakka, ನಿನಗೆ ಎಷ್ಟು ಅನುಭವ ಐತಿ. ನಾನು ಮಣ್ಣು ತಿಂತಾನೆ ಅಂತಂದ್ರೆ ನೀನು ಹಂಗೆ ತಿಳ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ? ಸ್ವಲ್ಪ ವಿಚಾರ ಮಾಡಿ ನೋಡು, ನನಗೆ ಯಾಕೆ ಮಣ್ಣು ತಿನ್ನಂಗಾಗೈತಿ ಅಂತ ಹೇಳಿ. ಅಯ್ಯಯ್ಯವ್ವ, ಇದೇನು ಬಂತ ಇವ, ಇದಕ್ಕೆ ಮಣ್ಣು ತಿನ್ನಂಗಾಗೈತಿ ಅಂತತಿ. ಮಣ್ಣು ಎದಕ್ಕೆ ತಿನ್ನಂಗಾಗೈತಿ ಏನು ನನಗರ ತಿಳಿವಲ್ದು ಹೊಳಿವಲ್ದು. ಅಲ್ಲ, ಬಸರಿದ್ದರಿಗೆ ಮಣ್ಣು ತಿನ್ನಂಗಾಗೈತಿ ಅಂತ ಅನಿಸ್ತತಿ. ಅಲ್ಲ, ಇದಕ್ಕರ ಬಸರ್ನಾಕ ಈಗ ಆಗ್ಲೇ ಐದು ಹೆಣ್ಣದಾವು, ಈಗೇನು ಬಸರು ಇರ್ತತಿ? ಹ್ಞೂ ಇವ ಏನು ಕೇಳೇ ಬಿಡ್ತಂತಡಿ. ಅಲ್ಲಲೇ ಗಿರ್ಜಿ, ಮಣ್ಣು ತಿನ್ನಂಗ ಆಗೈತಿ ಅಂತಂದ್ರ ಬಸರಿದ್ದರಿಗೆ ಅನಿಸ್ತತಿ, ನಿನಗ ಮತ್ತ ಹೂನ parakka, ನಂಗೀಗ ಮೂರು ತಿಂಗಳ ನೋಡ, ಮತ್ತು ನಾ ಇನ್ನೂ ನನ್ನ ಗಂಡ ಹೇಳಿಲ್ಲ, ಫಸ್ಟ್ ನಿನಗ ಹೇಳಿ ಹೋಗ್ಬೇಕಂತ ಬಂದಾನೆ. ಆರನೇದು ಬಸರದೆಯಾ? ಯಪ್ಪ ದೇವ್ರಿ, parakka ಏನಾತ? ಬಸರಿದ್ದಕ್ಕೆ ನಾನು ನೀ ತಲೆ ಸುತ್ತಿ ಬಿದ್ದಲ್ಲ ಯವ್ವ. ಏ parakka ಹೇಳ ಯವ್ವ, ಏನಾತ parakka? ಅಲ್ಲಿ ಗಿರ್ಜಿ, ಆರನೇದ್ದು ಬಸರದಿ ಅಂದ್ರ ಮತ್ತ ತಲೆ ಸುತ್ತದನ ಇನ್ನೇನಾಗ್ಬೇಕ ನನಗ? ಯವ್ವ ಕೇಳಿ ಎದಿಗೆ ಸಿಡಲ ಬಡ್ದಂಗಾತ. ಅಲ್ಲ, ವರ್ಷಕ್ಕ ಒಂದ್ ರಂಗ ಹಂಗ ಮೇಲೆ ಮೇಲೆ ಹಡದ್ರ ನಿನ್ನ ಪ್ರಕೃತಿ ಎದಕ್ ಬರ್ತತಿ? ತಲ್ಯಾಗೇನ ಸೆಗಣಿ ಐತೆ ಏನೈತೆ? ಏ ಯವ್ವ, ಏನ್ ಬುದ್ಧಿಯೇ ಇಟ್ಟೇನ, ಏನ್ ಅರ್ಜೆಂಟ್ ಇತ್ತು ಅದು? ಆರನೇ ತರ ಎದಕ್ ಬೇಕಾಗಿತ್ತು? ನೀವು ಹೋದ ವರ್ಷ ಆಪರೇಷನ್ ಮಾಡಿಸ್ಕೊಂತೀನಿ ಅಂತ ಹೇಳಿ ತವ್ರ ಮನೆಗೆ ಹೋಗಿದ್ದಿಲ್ಲ, ಆಪರೇಷನ್ ಮಾಡಿಸ್ಕೊಳ್ಳಿಲ್ಲ ನೀನು? ಅಲ್ಲ parakka, ನೀನು ತಿಳಿ ತಿರುಗಿ ಬಿದ್ದಿದ್ದು ನೋಡಿಬಿಟ್ರ ನಾ ಬಸರದ ನನ್ನ ಖುಷಿಗೆ ನಿನಗ ಎಲ್ಲಿ ಹಾರ್ಟ್ ಆತ ಅಂತ ಅನ್ಕೊಂಡಿದ್ದೆ. ದೇವರು ದೊಡ್ಡವ ಯವ, ಬದುಕಿಸ್ಬಿಟ್ಟ. ಅಲ್ಲ parakka, ಮತ್ತು ಐದನೇದಕ್ಕೆ ಆಪರೇಷನ್ ಮಾಡಿಸ್ಕೊಂತೀಯಲ್ಲ, ಏನಿಲ್ಲವ ಯವ, ನನಗೆ ಒಂದು ಗಂಡು ಕೂಸ್ಬೇಕ. ಹೋದ ವರ್ಷ ಆಪರೇಷನ್ ಹೋಗಿದ್ದೆ ನಾನು, ಆದ್ರೆ ನನ್ನ ಗಂಡ ಫೋನ್ ಮಾಡಿ ನೋಡ್ಲಿ ಗಂಡ ಮಗ ಆಗ ಮಟ ನಾವು ಆಪರೇಷನ್ ಮಾಡಿಸ್ಕೊಡೋದು ಬೇಡ ಅಂತ ಹೇಳಿದ್ಕೆ ಹಂಗ ಹೊಳ್ಳಿ ಬಂದ್ಬಿಟ್ಟೆ. ಅಲ್ಲ, ನಾ ಇತ್ತಾಗ ಬಂದಿಂದ ಈ ಗಿರ್ಜಿ ಏನು ಹೇಳಿದ್ಲೇನ? ಪಾರಕ್ಕನ ಮಕ ಸಪ್ಪಗಾಗೈತಿ, ಗಿರ್ಜಿ ನಗಾಕತ್ಯಾಳ. ಏನೇ ಇರ್ಬೇಕಿದು. ಸಂಜೆ ಕಡೆ ಹೆಂಗಂದ್ರು ಅಗಸಿ ಹಿಂಡಿ ಕೇಳ ನೆಪದಾಗ ಹೋಗಿ ಅದೇನು ವಿಷಯ ಅಂಥೇಳಿ ತಿಳ್ಕೊಂಡ ಬಿಡ್ತಾನೆ, ಬಿಡಂಗಿಲ್ಲ ಇದನ್ನ ಪತ್ತೆ ಹಚ್ಚೋದ.
ಅಲ್ಲ, ಮತ್ತು ನಮ್ಮ ವಿಡಿಯೋ ನೋಡಿದ್ರಲ್ಲ, ನಿಮ್ಗೆ ಇಷ್ಟ ಆತ ಅಂತ ಅನ್ಕೋತೀವಿ. ಮತ್ತು ಇಷ್ಟ ಆದ್ಮೇಲೆ ಇನ್ಯಾಕ್ ತಡ, ಲೈಕ್ ಮಾಡ್ರಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡ್ರಿ. ಹಂಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನಮ್ಗೆ ಸಪೋರ್ಟ್ ಮಾಡ್ಕೊಂತ ಇರ್ರಿ. ಧನ್ಯವಾದಗಳು ರೀ.